वदनं मधुरं नयनं मधुरं हसितं मधुरं हृदयं मधुरं गमनं।
ಹ್ಞೂ ಶರ್ಟ್ ಹಾಕೊಂಡಾರ ಹಾಕೊಂಡಾರ.
वदनं मधुरं नयनं मधुरं हसितं
ತ್ರೀ ಮಿನಿಟ್ಸ್ ಮಾತಾಡಿ.
ನಮಸ್ಕಾರ, ನಾನು ಲಯನ್ ಡಾಕ್ಟರ್ ಜಿ ಮೋಹನ್, ಆ, ಜಿಲ್ಲಾ ಅಧ್ಯಕ್ಷರು, I mean ಜಿಲ್ಲಾ ಜಿಲ್ಲಾ ರಾಜ್ಯಪಾಲರು, District three one seven A.
मधुरम्।
ಇಲ್ಲಿ ಈ ವರ್ಷ ನಮ್ಮದು ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಬರ್ತದೆ. ಪ್ರತಿ ವರ್ಷ ನಾವು ಮಾಡ್ತೀವಿ. It's like whoever in the cabinet officers we install today in their own position. ನಮ್ಮ ನಮ್ಮ ನಮ್ಮದು ಒಂದು ದೊಡ್ಡ ಸಮಸ್ಯೆ ಇದು. We have lot of diversity like J C, R C, club ಎಲ್ಲ ಇರ್ತದೆ. ಅವ್ರು ಅವರವರ ಪೊಸಿಷನಲ್ಲಿ ನಾವು ಇವತ್ತು ಪದಗ್ರಹಣ ಮಾಡ್ತೀವಿ ನಾವು. That's idea. ಈಗ today we are joining together with thousand plus Lions here. It's a celebration for us. Not only that, this year we have lot of plans for service activities. Global cause ಒಂದು ಎಂಟಿದೆ. ಡಯಾಬಿಟಿಸ್ ಆಗಲಿ, ಯೂತ್ ಆಗಲಿ, ಒಂದು ಎಂಟಿದೆ. ಅದರಲ್ಲಿ ನಮ್ದು ಎರಡು ಸೇರಿಸಿದ್ವಿ ನಾವು ಈ ವರ್ಷ. ಅದು ಒಂದು ಆರ್ಮಿ ಆರ್ಮಿ ಮಾರ್ಟಿಯರ್ಸ್ ಫ್ಯಾಮಿಲಿ ಇದ್ದಾರಲ್ಲ, ಅವ್ರಿಗೆ ಸಹಾಯ ಮಾಡೋ ಒಂದು ಉದ್ದೇಶದಿಂದ ಅದೊಂದು ತೊಗೊಂಡಿದ್ವಿ. ಅದು ಬಿಟ್ಟು ಎಜುಕೇಷನ್. ಅದು ಎಜುಕೇಷನ್ ಏನಂದರೆ ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್ ಇದ್ದಾರಲ್ಲ, ಅವ್ರಿಗೆ ಮೋಟಿವೇಶನ್ ಮಾಡೋಣ ಅಂತ.
ಸರಿ.
ಅದರಲ್ಲೂ ಸರ್ಕಾರಿ ಶಾಲೆ ಮಕ್ಕಳಿಗೆ, ಅದರಲ್ಲೂ ರೂರಲ್ ಸ್ಕೂಲಲ್ಲಿರುವ ರೂರಲ್ ಸ್ಕೂಲ್ ಇರುವ ಮಕ್ಕಳಿಗೆ ನಾವು ಆ, ಏನಾದ್ರು we want to motivate them. So the main idea is we go there, talk to them, motivate them, give them some awards, cash prize ಆಗಿರ್ಬೋದು, ಅವಾರ್ಡ್ಸ್ ಏನಾಗಿರ್ಬೋದು. ಅವರು ಇಷ್ಟು they score eighty marks ಇಷ್ಟು, ಏಯ್ಟಿ ಫೈವ್ ಮಾರ್ಕ್ಸ್ ತೊಗೊಂಡ್ರೆ ಇಷ್ಟು, ನೈಂಟಿ ಮಾರ್ಕ್ಸ್ ತೊಗೊಂಡ್ರೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ನಾವು ಪ್ರಾಮಿಸ್ ಮಾಡಿದ್ವಿ. ಈ ದಿನ we actually invited twenty students who crossed ninety percent. ನಾವೇನೋ ಅನ್ಕೊಂಡ್ಬಿಟ್ಟಿದ್ದೀವಿ ರೂರಲ್ ಸ್ಕೂಲಿಂದ ಏನಂತ, ಬಟ್ ಸಿಟಿ ಸ್ಕೂಲ್ಗಿಂತ ರೂರಲ್ ಸ್ಕೂಲಿಗೆ ಚೆನ್ನಾಗಿ ಓದ್ತಾರೆ ಮಕ್ಕಳು. ನೈಂಟಿ ಪರ್ಸೆಂಟ್ ತೊಗೊಂಡಿದ್ದಾರೆ. ಒಂಬತ್ತು, ಒಂದೇ ಸ್ಕೂಲಿಗೆ ಒಂಬತ್ತು ಮಕ್ಕಳು ನೈಂಟಿ ಪರ್ಸೆಂಟ್ ಮೇಲೆ ತೊಗೊಂಡಿದ್ದಾರೆ. ಅವರು ಬರ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಲ್ಯಾಪ್ಟಾಪ್ ವಿತರಣೆ ಮಾಡ್ತಾ ಇದ್ವಿ ಈ- ಈ- ಈ ವರ್ಷ, ಈ- ಈ- ಇವತ್ತಿನ ಈಗ ಮೂರುವರೆಗೆ ನಾವು will be starting it. ಅದು ಬಿಟ್ಟು ನಮ್ದು ಇನ್ನೊಂದು ಏಮ್ ಆರ್ಮಿ ಮಾರ್ಟಿಯರ್ಸ್ ಫ್ಯಾಮಿಲಿಗೆ ಅವ್ರಿಗೆ ಏನೇನು ಸಪೋರ್ಟ್ ಬೇಕೋ ಅದನ್ನ ಮಾಡ್ತೀನಿ. ಇದೆರಡು ಮಕ್ಕಳು ಮತ್ತು ಆರ್ಮಿ ಪರ್ಸನ್ ತುಂಬ ಇಷ್ಟ ನನಗೆ. ಯಾಕಂದ್ರೆ ಅವರು ನಮ್ಮ ದೇಶದಾಗ ದುಡಿತಾರೆ. ಇನ್ನೊಬ್ಬ ನಮ್ಮ ದೇಶ ಚೆನ್ನಾಗಿರೋರಿಗೆ ಅವರು ಬರ್ಬೇಕು, ಮುಂದೆ ಬರಬೇಕು, ಈ ಒಳ್ಳೆ ನಾಯಕರಾಗಿ ಬರಬೇಕು ಅವನು. ಸೊ ಎರಡು ನಾವು ಮಾಡ್ಕೋದ್ರೆ it be mean society will be good. ಆ ಐಡಿಯಾದಲ್ಲಿ ಮಾಡ್ತಾ ಇದ್ದೀನಿ. ಇರ್ತದೆ. ಅದ್ರ ಮೇಲೆ ಝೋನ್ ಚೇರ್ಪರ್ಸನ್ ಒಬ್ರು ಬರ್ತಾರೆ. ಅದು ಅವ್ರಿಗೆ ಒಂದು ಮೂರು ಕ್ಲಬ್ ಇರ್ತದೆ. ಅದ್ರ ಮೇಲೆ ಒಂದು ರೀಜನ್ ಚೇರ್ಪರ್ಸನ್ ಇರ್ತಾರೆ, ಅವರು ಹತ್ತು ಹನ್ನೆರಡು ಕ್ಲಬ್ ಇರ್ತದೆ. ಅದ್ರ ಮೇಲೆ ವೇರಿಯಸ್ ಕಮಿಟಿ, ಸರ್ವಿಸ್ ಕಮಿಟಿ, ಆ ಥರ ಎಲ್ಲ ಕಮಿಟಿ ಇರ್ತದೆ. ಅವರು ಫಂಕ್ಷನ್ ಮಾಡ್ತಾರೆ. ನಮ್ಮ ಏಮ್ ಏನಂದ್ರೆ ಲೋ ಲೆವೆಲ್ ಪೀಪಲ್. ನಮ್ದು ವೈಟ್ ಕಾಲರ್ ಜಾಬ್ ಇಲ್ಲ ನಮ್ದು. ಈ ಗೋ ಅಂಡರ್ ನಾವೇ ಹೋಗಿ ಕೆಳಗೆ ಇಳಿದು ಕೆಲಸ ಮಾಡುವಂತ ಒಂದು ಲಯನ್ಸ್ ಸಂಸ್ಥೆ ಇದು. ಅದರಿಂದ ಸುಮಾರು ಜನರಿಗೆ ಅನುಕೂಲ ಆಗ್ತಾ ಇದೆ. ಆ, ಇದು ಕೇಳಿದ್ರೆ ಹೋದ ವರ್ಷ ನನ್ನ ಲೆಕ್ಕ ಹೇಳ್ಬೇಕಾದ್ರೆ ಹದಿಮೂರು ಸಾವಿರ ಸರ್ವಿಸ್ ಆಕ್ಟಿವಿಟಿ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ಯೋಚನೆ ಮಾಡ್ಕೊಳ್ಳಿ, ಇಂಟು ಒಂದು ಐವತ್ತು ಲೆಕ್ಕ ಮಾಡಿದ್ರು ಅಷ್ಟೊಂದು ಜನಕ್ಕೆ ನಾವು ರೀಚ್ ಆಗಿದ್ದೀವಿ. ಅದು ಸ ಕೆಳಮಟ್ಟದಲ್ಲಿ ನಾವು ಮಾಡೋದು. ಯಾವುದು ಒಂದು ತ- ಒಂದು I camp ಆಗಲಿ, ಬ್ಲಡ್ ಕ್ಯಾಂಪ್ ಆಗಲಿ, ಎಲ್ಲ ಆ ಥರ ಒಂದು ಮಾಡಿ ಮಾಡ್ಕೊಳ್ತೀವಿ. ನಮ್ಮದೇ ಆದ ಪರ್ಮನೆಂಟ್ ಪ್ರಾಜೆಕ್ಟ್ಗಳು ಸುಮಾರು ಇದಾವೆ. ನಮ್ದು ಬೆಸ್ಟ್ I hospital ಒಂದಿದೆ, ಅದೊಂದು ದೊಡ್ಡ ಹಾಸ್ಪಿಟಲ್. ನಿಮ್ಗೆ ಏನೇನು ಬೇಕೋ ಎಲ್ಲ ಫೆಸಿಲಿಟಿ ಅಲ್ಲಿ ಅವೈಲೇಬಲ್ ಫಾರ್ I hospital. ಅದೇ ಥರ ನಮ್ಮದು ಪರ್ಮನೆಂಟ್ ಸುಮಾರು ಇದೆ, ಸುಮಾರು ಸ್ಕೂಲ್ಗಳಿವೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ, ಏನು ಮಾಡ್ತಿಲ್ಲ. ಈ ಈ ದಿನ ನಾವು we are inviting ಹದಿನಾಲ್ಕು ಆರ್ಮಿ ಪರ್ಸನಲ್ ಇನ್ವೈಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂಬತ್ತು ಮಾರ್ಟಿಯರ್ಸ್ ಫ್ಯಾಮಿಲಿ ಅವರು ಅವರು ಹಂಗೆ I mean injury ಆಗಿದ್ರು ಅವರೆಲ್ಲ ಬರ್ತಾ ಇದ್ದಾರೆ. ಅವ್ರಿಗೆ ನಾವು ಕ್ಯಾಶ್ ಪ್ರೈಸು ವೇದಿಕೆ ಮೇಲೆ ಕರೆದು ಅವ್ರನ್ನ ಹಾನರ್ ಮಾಡಿ ಅವ್ರಿಗೆ ಕಳಿಸ್ತಾ ಇದ್ದೀವಿ. ಇದು ನಮ್ಮ ಏನಂತ ಕರ್ತವ್ಯ ಅಂತ ಹೇಳಲ್ಲ, it's our duty ಅಂತ ಹೇಳ್ಬೋದು ನಾವು, ಅಲ್ವಾ?
ತಮ್ಮ ಹೆಸರು ಹೇಳಿ ಸರ್, ತಮ್ಮ ಹೆಸರು ಹೇಳಿ.
ಸರ್?
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಲಯನ್ ಡಾಕ್ಟರ್ ಜಿ ಮೋಹನ್ ಅಂತ. ಆ, ಆ- ನಾನು ಇದರಲ್ಲಿ ಒಂದು ಹದಿನೈದು ವರ್ಷ ಆಯ್ತು ನಾನು ಲಯನ್ಸ್ ಕ್ಲಬ್ ಸೇರಿ. ಈಗ ಜಿಲ್ಲಾ ರಾಜ್ಯಪಾಲರಾಗಿ ನೇಮನ ಮಾಡಿದ್ದೀನಿ. So thank you, thank you. ಏನಾದ್ರು ಬೇಕಾ?
वदनं मधुरं नयनं मधुरं हसितं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं।